ನಾನು ಸುತ್ತಿ ಬಳಸಿ ಏನು ಮಾತಾಡ್ತಾ, ನಾನು ನೇರವಾಗೇ ಮಾತಾಡ್ತಾ ಇದ್ದೀನಿ.
ಯಾರು ಹೇಳಿದ್ರು ನಾವು ಕೇಳಲ್ಲ.
ಸರ ಕೊಡ್ಲಿ, ನೋಟಿಸ್ ಕೊಡದೆ ಹೋಗ್ಲಿ, ಬೇರೆ ಏನಾರ ಮಾಡ್ಲಿ, ನಾನು ಹೇಳ್ದಂತ ಮಾತಿಗೆ ಬದ್ಧನಾಗಿರ್ತೇನೆ.
Trouble shooter DK Shivakumar ನಿಮಗೆ ಗೊತ್ತೇ ಇದೆ. ಯಾವ ರೀತಿಯಾಗಿ ಪಕ್ಷಕ್ಕೆ ಸಮಸ್ಯೆ ಆಗ್ಲಿ, ಯಾರೇ ಅಸಮಾಧಾನವನ್ನ ಹೊರಹಾಕ್ಲಿ, ಪಕ್ಷಕ್ಕೆ ಒಂದಷ್ಟು ಡ್ಯಾಮೇಜ್ ಆಗುವಂತ ಕೆಲಸಗಳಾಗ್ತಾ ಇರಬೇಕಾದ್ರೆ ಅದನ್ನ ಭೇದಿಸಿ ಯಾವ ರೀತಿಯಾಗಿ ತಮ್ಮ ಸ್ಟ್ರಾಟಜಿಯನ್ನ ಅಲ್ಲಿ ವರ್ಕೌಟ್ ಮಾಡ್ತಾರೆ ಅನ್ನೋದು ಎಲ್ರಿಗೂ ಗೊತ್ತೇ ಇದೆ. ಕೇವಲ ರಾಜ್ಯದ ರಾಜಕಾರಣ ಅಂತಲ್ಲ, ಬೇರೆ ರಾಜ್ಯದ ರಾಜಕಾರಣದಲ್ಲೂ ಕೂಡ ಒಂದಷ್ಟು ಎಂಟ್ರಿಯಾಗಿ ಯಾವ ರೀತಿಯಾಗಿ ಸಮಸ್ಯೆಗಳನ್ನ ಬಗೆಹರಿಸಿದ್ದಾರೆ, ಪಕ್ಷವನ್ನ ಅಧಿಕಾರ ತರೋಕೆ ಯಾವ ರೀತಿಯಾಗಿ ಪ್ರಯತ್ನ ಪಡ್ತಾರೆ ಅನ್ನೋದನ್ನ ಸ್ಪೆಷಲ್ ಆಗಿ ಹೇಳಬೇಕಾಗಿಲ್ಲ. DK Shivakumar ಅಂತಂದ್ರೆ ಹಾಗೇನೆ, ಎದುರಾಳಿಗಳನ್ನ ಹಣಿಯೋದಾಗಿರಬಹುದು, ಗೆಲ್ಲಲೇಬೇಕು ಅಂತ ಪಣ ತೊಟ್ಟು ನಿಂತ್ರೆ ಯಾರೇ ಎದುರಾಳಿ ಆಗಿರ್ಲಿ ತನ್ನ ಗುರಿ ಏನು ಅನ್ನೋದನ್ನ ಗಮನದಲ್ಲಿಟ್ಕೊಂಡು ಕೆಲಸವನ್ನ ಸಾಧಿಸಿಯೇ ಬಿಡ್ತಾರೆ. ಆದ್ರೆ ಈಗ ಪ್ರಸ್ತುತ ರಾಜ್ಯ ರಾಜಕೀಯದಲ್ಲಿ ಸೆಪ್ಟೆಂಬರ್ ಕ್ರಾಂತಿಯ ಬಗ್ಗೆ ಒಂದಷ್ಟು ಮಾತುಕತೆ ನಡೀತಾ ಇದೆ. ಇದು ಕಾಂಗ್ರೆಸ್ ವಲಯದಲ್ಲಿ ಒಂದಷ್ಟು ಅಲ್ಲೋಲ ಕಲ್ಲೋಲಕ್ಕೂ ಕೂಡ ಕಾರಣವಾಗಬಹುದು ಅನ್ನೋ ಲೆಕ್ಕಾಚಾರ ಇದೆ. ಇಂಥ ಪರಿಸ್ಥಿತಿಯಲ್ಲಿ DK Shivakumar ನಡೆಯ ಬಗ್ಗೆ ಒಂದಷ್ಟು ಗಂಭೀರವಾಗಿ ಯೋಚನೆ ಮಾಡಿದ್ರೆ, ತುಂಬಾ ಆಳಕ್ಕಿಳಿದು ಯೋಚನೆ ಮಾಡಿದ್ರೆ ವಿಶ್ವರೂಪ ದರ್ಶನವಾಗುತ್ತೆ. ಮೂರೂವರೆ ದಶಕಗಳ ರಾಜಕೀಯ ಇತಿಹಾಸವನ್ನ ತುಂಬಾ ಹತ್ರದಿಂದ ನೋಡ್ತಾ ಬಂದವರಿಗೆ ಗೊತ್ತೇ ಇದೆ DK Shivakumar ಅವರ Attitude ಎಂಥದ್ದು, ಯಾವ ರೀತಿ ಆರೋಗೆನ್ಸಿ ಇರುತ್ತೆ, ಅವರ ಸ್ವಭಾವ ಅಂತೂ ಯಾವಾಗಲೂ ಅಟ್ಯಾಕಿಂಗ್ ರೀತಿಯಲ್ಲೇ ಇರುತ್ತೆ. ಆದ್ರೆ ಈಗ ಸ್ವಲ್ಪ ಪ್ರಬುದ್ಧ ನಾಯಕನ ರೀತಿ ಒಂದಷ್ಟು ತಾಳ್ಮೆಯನ್ನ ಮೈಗೂಡಿಸ್ಕೊಂಡು ನಡ್ಕೊಳ್ತಾ ಇದ್ದಾರೆ ಅಂತಂದ್ರೆ ಯಾಕೆ ಹೀಗೆ ಅನ್ನೋ ಪ್ರಶ್ನೆ ಕೂಡ ಇಲ್ಲಿ ಕ್ರಿಯೇಟ್ ಆಗುತ್ತೆ. ಅದರಲ್ಲೂ ಮುಖ್ಯಮಂತ್ರಿ ಸ್ಥಾನಕ್ಕೇರೋದಕ್ಕೆ ಚಾತಕ ಪಕ್ಷಿಯಂತೆ ಕಾಯ್ತಾ ಇದ್ದಾರೆ DK Shivakumar ಅವರು. ಈ ಕಾರಣಕ್ಕಾಗೇನೆ ಈ ಥರದ Attitude ಚೇಂಜ್ ಆಯ್ತಾ ಅಂತಾನೂ ಅನ್ನಿಸಬಹುದು. ಆದ್ರೆ ಅದಕ್ಕೆ ಬೇಕಾಗಿರೋ ಮನೋಸಿದ್ಧತೆ ಯಾವ ರೀತಿಯಾಗಿರ್ಬೇಕು ಅನ್ನೋದನ್ನ ಈಗಲೇ ರೂಢಿ ಮಾಡ್ಕೊಳ್ತಾ ಇರೋ ಹಾಗೆ ಕಾಣುತ್ತೆ. ರಾಜಕೀಯ ಚದುರಂಗ ಆಟವನ್ನ ಆರಂಭಿಸಿದ್ದು ಅತ್ಯಂತ ಜಾಣ್ಮೆಯಿಂದ ತಮ್ಮ ಕಾಯಿಗಳನ್ನ ನಡೆಸ್ತಾ ಇದ್ದಾರೆ. ನಿಜವಾಗಿ ಅವರು ಬದಲಾಗಿರೋದಾ ಅಥವಾ ಈ ರೀತಿಯಾಗಿ ನಡ್ಕೊಂಡ್ರೆ ನನ್ನ ಕೆಲಸವನ್ನ ಸಾಧಿಸೋದಕ್ಕೆ ಸಾಧ್ಯ ಅಂತ ಅಂದ್ಕೊಂಡು ಈ ರೀತಿ ನಡ್ಕೊಳ್ತಾ ಇದ್ದಾರಾ ಗೊತ್ತಿಲ್ಲ. ಆದ್ರೆ ಅವರ ಈ ನಡೆ ಬಗ್ಗೆ ಒಂದಷ್ಟು ಡೌಟ್ ಕೂಡ ಕ್ರಿಯೇಟ್ ಆಗೋದು ಸಹಜ. ರಾಜ್ಯದಲ್ಲಿ 2 ವರ್ಷಗಳ ಹಿಂದೆ ನಡೆದ ಚುನಾವಣೆಯಲ್ಲಿ ಕಾಂಗ್ರೆಸ್ 135 ಸ್ಥಾನಗಳನ್ನು ಗಳಿಸಿ ಅಧಿಕಾರಕ್ಕೆ ಬಂತು. ಸಹಜವಾಗಿ ಪಕ್ಷದ ರಾಜ್ಯಾಧ್ಯಕ್ಷರಾಗಿ ಶಿವಕುಮಾರ್ ಪಾತ್ರ ಈ ಗೆಲುವಿನಲ್ಲಿ ಮಹತ್ತರವಾಗಿತ್ತು. ಸಿಎಂ ಆಗೋ ಕನಸನ್ನ ಕಟ್ಕೊಂಡಿದ್ರು. ಆದ್ರೆ ಕೆಲವು ಕಾರಣಗಳಿಂದ ಹೈಕಮಾಂಡ್ ಇವರನ್ನ ಸುಮ್ಮನಾಗಿಸಿ ಸಿದ್ದರಾಮಯ್ಯನವರಿಗೆ ಮುಖ್ಯಮಂತ್ರಿ ಪಟ್ಟವನ್ನ ಕೊಟ್ರು. ಈ ಸಂದರ್ಭದಲ್ಲಿ ಹೈಕಮಾಂಡ್ ಸಮ್ಮುಖದಲ್ಲಿ DK Shivakumar ಹಾಗೆ ಸಿದ್ದರಾಮಯ್ಯನವರ ಮಧ್ಯೆ 2 ವರ್ಷದ ಅಧಿಕಾರದ ಹಂಚಿಕೆ ಒಪ್ಪಂದ ಆಗಿದೆ ಅನ್ನೋದನ್ನು ಕೂಡ ಆಗಾಗ ಅನೇಕ ನಾಯಕರು ಹೇಳ್ತಾ ಇರ್ತಾರೆ. DK Shivakumar ಅವರು ಕೂಡ ಇದ್ರ ಬಗ್ಗೆ ಮಾತನಾಡಿದ್ದು ಇದೆ. ಆದ್ರೆ ಸಿದ್ದರಾಮಯ್ಯನವರ ಬೆಂಬಲಿಗರು ಹೀಗೇನೂ ಆಗಿಲ್ಲ ಅಂತ ಹೇಳ್ತಾರೆ. ಈ ವಿಚಾರದಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಕೂಡ ಒಂದ್ ರೀತಿ ಸೈಲೆಂಟ್ ಆಗ್ಬಿಟ್ಟಿದೆ. ಅದೇನೇ ಆದ್ರೂ ಈ ಸೆಪ್ಟೆಂಬರ್ ಅಕ್ಟೋಬರ್ ನಂತರ DK Shivakumar ಮುಖ್ಯಮಂತ್ರಿಯಾಗೋದು ಖಚಿತ ಅನ್ನೋ ಮಾತನ್ನ ಈಗ ಅವರ ಬೆಂಬಲಿಗರೇ ರಾಜಾರೋಷವಾಗಿ ಹೇಳ್ಕೊಂಡು ಓಡಾಡ್ತಾ ಇದ್ದಾರೆ. ಮುಖ್ಯಮಂತ್ರಿಯ ಅಧಿಕಾರ ಹಂಚಿಕೆ ವಿಚಾರದಲ್ಲಿ ಶಿವಕುಮಾರ್ ಅವರ ತಾಳ್ಮೆ ಹಾಗೆ ನಿಧಾನಗತಿ ಹೆಜ್ಜೆ ಇಡ್ತಾ ಇರೋದರ ಹಿಂದೆ ಅನೇಕ ಕಾರಣಗಳೂ ಕೂಡ ಇದೆ. ಅಧಿಕಾರ ಪಡೆಯೋದಕ್ಕೆ ಸಿದ್ದರಾಮಯ್ಯ ಜೊತೆ ಸಂಘರ್ಷಕ್ಕಿಳಿಯೋದಕ್ಕಿಂತ ಅವರ ಜೊತೆಗೆ ಒಳ್ಳೆ ಸಂಬಂಧ ಇಟ್ಕೊಂಡು ಅವರ ಮನವೊಲಿಕೆ ಮಾಡಿ ಅಧಿಕಾರ ಪಡೆದುಕೊಳ್ಳೋ ಜಾಣ್ಮೆ ಅವರಿಗಿದೆ. ಅದಕ್ಕಾಗೇನೆ ಪಕ್ಷದೊಳಗಿರೋ ಸಿದ್ದರಾಮಯ್ಯ ಬೆಂಬಲಿಗರಿಂದ ಎಷ್ಟೇ ಪ್ರಚೋದನೆ ಬಂದ್ರೂ ಆವೇಶದ ಉತ್ತರ ಕೊಡ್ತಾ ಇಲ್ಲ. ಹಾಗೆ ಅದೊಂದು ಮುಖ್ಯ ವಿಚಾರ ಅಲ್ವೇ ಅಲ್ಲ ಅನ್ನೋ ರೀತಿಯಲ್ಲಿ ರಿಯಾಕ್ಟ್ ಮಾಡ್ತಿದ್ದಾರೆ. ಹೀಗಾಗಿ ಅನೇಕ ಸಂದರ್ಭಗಳಲ್ಲಿ ಈ ನಡೆ ಬೆಂಬಲಿಗರಿಗೂ ಕೂಡ ಕನ್ಫ್ಯೂಷನ್ಗೆ ಕಾರಣ ಆಗಿದೆ. ಮೂರೂವರೆ ದಶಕಗಳ ರಾಜಕೀಯ ಅನುಭವ ಹೊಂದಿರೋವರಿಗೆ ಸಿಎಂ ಅಧಿಕಾರದ ಹೊರತಾಗಿಯೂ ಸಿದ್ದರಾಮಯ್ಯನವರು ರಾಜಕೀಯವಾಗಿ ಅವರ ಬಳಿ ಎಷ್ಟು ಪ್ರಬಲ ಶಕ್ತಿ ಇದೆ ಅನ್ನೋ ಅರಿವು ಕೂಡ ಇದೆ. ಇವತ್ತಿಗೂ ಅಹಿಂದ ಸಮುದಾಯಗಳಿಗೆ ಸಿದ್ದರಾಮಯ್ಯನವರೇ ಅಚ್ಚುಮೆಚ್ಚು. ಅವರನ್ನ ಸರಿಗಟ್ಟೋ ನಾಯಕ ಕಾಂಗ್ರೆಸ್ನಲ್ಲಿ ಮತ್ಯಾರೂ ಇಲ್ಲ. ಇದನ್ನ ಎಲ್ಲರೂ ಒಪ್ಕೊಳ್ಳೇಬೇಕು. ರಾಜಕೀಯ ಬೆಳವಣಿಗೆಗಳನ್ನ ವಿಶ್ಲೇಷಣೆ ಮಾಡೋ ಟೈಮ್ನಲ್ಲಿ ಶಿವಕುಮಾರ್ ಅವರ ರಾಜಕಾರಣವನ್ನ ಚೆಸ್ ಪಂದ್ಯಕ್ಕೆ ಕಂಪೇರ್ ಮಾಡ್ತಾರೆ. ರಾಜಕಾರಣದ ಚದುರಂಗದಾಟದಲ್ಲಿ ತಮ್ಮ ಕಾಯಿಗಳನ್ನ ಅತ್ಯಂತ ಜಾಣ್ಮೆಯಿಂದ ನಡೆಸ್ತಾ ಇದ್ದಾರೆ. ಅಧಿಕಾರ ಹಂಚಿಕೆ ಒಪ್ಪಂದವನ್ನ ಜಾರಿಗೊಳಿಸುವ ವಿಚಾರವನ್ನ ಹೈಕಮಾಂಡ್ಗೆ ಬಿಟ್ಟಿರೋ ಅವರು ಅಷ್ಟಕ್ಕೆ ಸುಮ್ಮನಾಗದೆ ರಾಜ್ಯ ರಾಜಕಾರಣದಲ್ಲಿ ತಮ್ಮ ಬೇರುಗಳನ್ನ ಗಟ್ಟಿ ಮಾಡಿಕೊಳ್ಳೋ ಪ್ರಯತ್ನದಲ್ಲಿದ್ದಾರೆ. ಮುಖ್ಯಮಂತ್ರಿಗೆ ಸಮನಾದ ಅಧಿಕಾರ ನಡೆಸ್ತಾ ಇರುವಂತಹ ಡಿಕೆಶಿ ಈಗ ಸಹಕಾರಿ ರಾಜಕಾರಣಕ್ಕೂ ಕೂಡ ಎಂಟ್ರಿ ಕೊಟ್ಟಿರುವುದು ಹೊಸ ಬೆಳವಣಿಗೆ. ರಾಜ್ಯದ ಪ್ರತಿಷ್ಠಿತ ಸಹಕಾರಿ ಸಂಸ್ಥೆ ಕೆಎಂಎಫ್ ಅಧ್ಯಕ್ಷಗಿರಿಯ ಮೇಲೆ ಕಣ್ಣಿಟ್ಟಿರೋ ಅವರು ಡಿಕೆ ಸುರೇಶ್ ಅವರನ್ನ ಆ ಪಟ್ಟದ ಮೇಲೆ ಕೂರಿಸೋ ಪ್ರಯತ್ನದಲ್ಲಿದ್ದಾರೆ. ಒಂದ್ ಕಡೆ ತಮ್ಮನನ್ನು ಕೂಡ ಬೆಳೆಸೋದಕ್ಕೆ ಏನೆಲ್ಲ ತಯಾರಿಗಳು ಬೇಕು ಅದನ್ನ ಮಾಡ್ತಾ ಇದ್ದಾರೆ. ಇದು ಕೂಡ ಮುಂದಿನ ರಾಜಕೀಯ ಭವಿಷ್ಯದ ಲೆಕ್ಕಾಚಾರ ಅಂತ ಹೇಳಬಹುದು. ಈಗಾಗಲೇ ಕಾಂಗ್ರೆಸ್ನಲ್ಲಿ ಅಸಮಾಧಾನದ ಹೊಗೆ ಜಾಸ್ತಿಯಾಗಿ ಕಾಣಿಸ್ತಾ ಇದೆ. ಅನೇಕ ಶಾಸಕರು ಸರ್ಕಾರದ ವ್ಯವಸ್ಥೆ ಬಗ್ಗೆ ಬೇಸರ ಹೊರಹಾಕ್ತಾ ಇದ್ದಾರೆ. ಹೀಗಾಗಿ ಅವರನ್ನ ಸಮಾಧಾನ ಪಡಿಸೋದಕ್ಕೆ, ಶಾಸಕರ ಅಹವಾಲುಗಳನ್ನ ಕೇಳೋದಕ್ಕೆ Surjewala ಅವರು ಬಂದಿದ್ದಾರೆ ರಾಜ್ಯಕ್ಕೆ. ಕೆಲವೊಂದಿಷ್ಟು ಶಾಸಕರ ಜೊತೆ ಮಾತುಕತೆಯನ್ನ ನಡೆಸ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ DK Shivakumar ಅವರು ತಮ್ಮ ಆಪ್ತ ವಲಯಕ್ಕೆ, ಅಂದ್ರೆ ಆಪ್ತ ಶಾಸಕರಿಗೇನೆ Surjewala ಬಳಿ ಯಾವ ರೀತಿಯಾಗಿ ಮಾತನಾಡಬೇಕು, ಏನ್ ಹೇಳಬೇಕು, ಏನ್ ಹೇಳಬಾರ್ದು ಅನ್ನೋದ್ರ ಬಗ್ಗೆ ಒಂದಷ್ಟು ತಯಾರಿ ಕೂಡ ಮಾಡಿ ಅವರನ್ನ ಕಳಿಸಿದ್ದಾರೆ ಅನ್ನೋ ಮಾತು ಕೂಡ ಇತ್ತು. ಅದಕ್ಕೆ ಪುಷ್ಟಿ ನೀಡೋ ಹಾಗೆ ಮಾಗಡಿ ಶಾಸಕ ಬಾಲಕೃಷ್ಣ ಆಗಿರಬಹುದು, ರಾಮನಗರದ ಶಾಸಕ ಇಕ್ಬಾಲ್ ಆಗಿರ್ಬೋದು, DK Shivakumar ಅವರು DK Shivakumar ಅವರ ಪರವೇ ಬ್ಯಾಟಿಂಗ್ ಬೀಸ್ತಾ ಇದ್ದಾರೆ. ಅದರಲ್ಲೂ ರಾಮನಗರ ಶಾಸಕ ಹೇಳಿರುವಂತಹ ಹೇಳಿಕೆಯಂತೂ ರಾಜ್ಯ ರಾಜಕೀಯದಲ್ಲಿ ಮತ್ತಷ್ಟು ಕೋಲಾಹಲಕ್ಕೆ ಕಾರಣ ಆಗಬಹುದು. ಇನ್ನೆರಡು ತಿಂಗಳಲ್ಲಿ DK Shivakumar ಮುಖ್ಯಮಂತ್ರಿಯಾಗ್ತಾರೆ ಅಂತ ಬಹಳ ಆತ್ಮವಿಶ್ವಾಸದಿಂದ ಹೇಳ್ತಾ ಇದ್ದಾರೆ. ಪಕ್ಷಕ್ಕಾಗಿ ದುಡಿದಿದ್ದಾರೆ, ಹೋರಾಟ ಮಾಡಿದ್ದಾರೆ. ಈ ಹಿಂದೆ KPCC ಹೇಗಿತ್ತು, DK Shivakumar ಅವರು KPCC ಅಧ್ಯಕ್ಷರಾದ ಮೇಲೆ ಹೇಗಾಯ್ತು, ಅಧಿಕಾರಕ್ಕೆ ಬರೋದಕ್ಕೆ ಅವರೇ ಮುಖ್ಯ ಕಾರಣ, ಪಕ್ಷ ಸಂಘಟನೆಯನ್ನ DK Shivakumar ಅವರು ಯಾವ ರೀತಿಯಾಗಿ ಮಾಡ್ತಾರೆ, ಮುಂದಿನ ದಿನಗಳಲ್ಲಿ ಅಂದ್ರೆ 2028ಕ್ಕೆ ಮತ್ತೆ ಕಾಂಗ್ರೆಸ್ ಅಧಿಕಾರಕ್ಕೆ ಬರಬೇಕು ಅಂತಂದ್ರೆ ಇದಕ್ಕೆ DK Shivakumar ಅವರಿಗೆ ಮುಖ್ಯಮಂತ್ರಿ ಪಟ್ಟ ಸಿಗಲೇಬೇಕು. 200% ಹೇಳ್ತೀನಿ, ಅವರಿಗೆ ಮುಖ್ಯಮಂತ್ರಿ ಸ್ಥಾನ ಸಿಗಲೇಬೇಕು, ಅವ್ರು ಹಾಗೆ ಆಗ್ತಾರೆ ಅಂತ ಹೇಳ್ತಿದ್ದಾರೆ.
ನಾವು ಈ ಸರ್ಕಾರ ಬರೋಕ್ಕಿಂತ ಮುಂಚಿತವಾಗಿ ನಮ್ಮ ಅಂಕಿಗಳು ಎಷ್ಟಿತ್ತು, ನಮ್ಮ ಸಂಖ್ಯೆ ಎಷ್ಟಿತ್ತು, ನಮ್ಮ ಬಲ ಎಷ್ಟಿತ್ತು ಅಂಥೇಳಿ ತಾವೆಲ್ಲ ಗಮನಿಸಿದಿರಿ. ಈ ಸಂಖ್ಯೆ ಬರಬೇಕಾದ್ರೆ ಹೋರಾಟ, ಬೆವರು, ಶ್ರಮ, ಆಸಕ್ತಿ ಯಾರು ಮಾಡಿದಾರೆ ಅಂಥೇಳಿ ಎಲ್ರಿಗೂ ಗೊತ್ತಿದೆ. ಅವ್ರು ಮಾಡಿದಂಥ ರೂಪು ರೇಷ, ಕಾರ್ಯಕ್ರಮ, ಇತಿಹಾಸ ಇವೆಲ್ಲನೂ ಕೂಡ ಒಂದು ತೀರ್ಮಾನಕ್ಕೆ ಬರ್ತದೆ.
ಅಂದರೆ ಸರ್, 2-3 ತಿಂಗಳಲ್ಲಿ DK Shivakumar ಅವ್ರಿಗೆ ಅವಕಾಶ ಸಿಗ್ತದೆ ಅಂತನಾ?
ಅದನ್ನೇ ಹೇಳ್ತಾ ಇದ್ದೀನಲ್ಲ ನಾನು ಸುತ್ತಿ ಬಳಸಿ ಏನು ಮಾತಾಡ್ತಾ ಇಲ್ವಲ್ಲ, ನಾನು ಸುತ್ತಿ ಬಳಸಿ ಏನು ಮಾತಾಡ್ತಾ, ನಾನು ನೇರವಾಗೇ ಮಾತಾಡ್ತಾ ಇದ್ದೀನಿ.
ಓಕೆ.
ಈ ಹೇಳಿಕೆಗೆ ಸಂಬಂಧಪಟ್ಟ ಹಾಗೆ DK Shivakumar ಅವರು ಕೂಡ ರಿಯಾಕ್ಟ್ ಮಾಡಿ ಸ್ವಲ್ಪ ಗರಂ ಆಗೇ ರಿಯಾಕ್ಟ್ ಮಾಡಿದ್ರು. ಇಕ್ಬಾಲ್ ಅವರು ಈ ರೀತಿಯಾಗಿ ಹೇಳಿರೋದು ಸರಿಯಲ್ಲ, ಯಾವ ಇಂಟೆನ್ಷನ್ ಇಟ್ಕೊಂಡು ಇವರು ಈ ರೀತಿ ಹೇಳಿಕೆ ಕೊಟ್ಟಿದ್ದಾರೆ, ಅವರಿಗೆ KPCC ಕಡೆಯಿಂದ ನೋಟಿಸ್ ಜಾರಿ ಮಾಡಿದೀವಿ, ಇದಕ್ಕೆ ಅವರು ಉತ್ತರ ಕೊಡಬೇಕು ಅಂತ ಗರಂ ಆಗಿ ಹೇಳಿದ್ದಾರೆ. ಇದೆಲ್ಲವೂ DK Shivakumar ಅವರೇ ಹೇಳ್ಕೊಟ್ಟು ಮಾಡಿಸ್ತಾ ಇರೋದು ಅನ್ನೋದು ಕೆಲವರ ವಾದ.
ಇಕ್ಬಾಲ್ ಹುಸೇನ್ ಅವರು ತಾವು ಸಿಎಂ ಆಗ್ಬೇಕು ಅಂತ ಡಿಮ್ಯಾಂಡ್ ಇದೆ.
ಯಾವ ಇಕ್ಬಾಲ್ ಹುಸೇನ್ಗೆ ನೋಟಿಸ್ ಇಶ್ಯೂ ಮಾಡ್ತೀನಿ ನಾನು. ಅವನ್ ಯಾರು ನಾನು CM? ನನಗೆ ಯಾರು CM ಆಗ್ತೀನಿ ಅಂತ ನಂಗೆ ಹೇಳೋದು ಅವಶ್ಯಕತೆ ಇಲ್ಲ. ಇವತ್ತು ನಾಳೆನೆ ಅವ್ನಿಗೆ ನೋಟಿಸ್ ಇಶ್ಯೂ ಮಾಡ್ತೀನಿ. ಇಕ್ಬಾಲ್ ಬಾಲಕೃಷ್ಣನು ಹೇಳೋದು ಬೇಡ ನನಗೆ. ಯಾರು ಅದೆಲ್ಲ ಬೇರೆ ವಿಚಾರ. ಪ್ರೆಸ್ ಮುಂದೆ ಯಾರು ಹೋಗ್ಬಾರ್ದು. ನಾನು ಹೇಳ್ತಾ ಇದ್ದೀನಿ, ನೋ ಪ್ರೆಸ್. ಇಕ್ಬಾಲ್ ಹುಸೇನ್ ಹೇಳೋದಷ್ಟೇ.
ನೋಟಿಸ್ ಅರ ಕೊಡ್ಲಿ, ನೋಟಿಸ್ ಕೊಡದೆ ಹೋಗ್ಲಿ, ಬೇರೆ ಏನಾರ ಮಾಡ್ಲಿ, ನಾನು ಹೇಳ್ದಂತ ಮಾತಿಗೆ ಬದ್ಧನಾಗಿರ್ತೇನೆ. ಬದಲಾವಣೆ ಬೇಕು, ಬದಲಾವಣೆಗೆ ನಾನು ಬದ್ಧತೆಯಾಗಿ ಇರ್ತೀನಿ.
ನಾನು ಒಬ್ಬನೇ ಅಲ್ಲ, ಸಾಕಷ್ಟು ಜನ MLAಗಳು, ಸುಮಾರು 100ಕ್ಕೂ ಹೆಚ್ಚು MLAಗಳೆಲ್ಲರೂ ಕೂಡ ಒಂದು ಬದಲಾವಣೆ ಬೇಕು ಅಂಥೇಳಿ ನಿರೀಕ್ಷೆಯಲ್ಲಿ ಇದ್ದಾರೆ. ಇನ್ಯಾತಕ್ಕೆ ಹೋಗ್ಬೇಕಲ್ಲಿ? ಕಷ್ಟ ಸುಖ ಆದಮೇಲೆ ಅದು ನಾನು ಮಾತಾಡಲೇಬೇಕಲ್ವಾ? ಮಾತಾಡ್ತೀನಿ, ಖಂಡಿತವಾಗೂ ಮಾತಾಡ್ತೀನಿ, ಪ್ರಬಲವಾಗೇ ಮಾತಾಡ್ತೀನಿ.
ಈ ಟರ್ಮಲ್ಲೇ ಆಗಲಿ ಈ ಟರ್ಮಲ್ಲೇ ಆಗಲಿ.
ಇನ್ಯಾವ ಟರ್ಮ್ ಕೇಳ್ಬಿಡ್ತೀನಿ ನೀವು?
ಇದಕ್ಕೆ ಸಂಬಂಧಪಟ್ಟ ಹಾಗೆ ವಿಪಕ್ಷ ನಾಯಕ ಆರ್ ಅಶೋಕ್ ಕೂಡ ರಿಯಾಕ್ಟ್ ಮಾಡಿದ್ದಾರೆ. ಮಗು ಚಿವುಟೋದು ಅವರೇ, ತೊಟ್ಲು ತೂಗೋದು ಅವರೇ, ತುಂಬಾ ಚೆನ್ನಾಗಿದೆ DCM DK Shivakumar ಅವರೇ ನಿಮ್ ನಾಟಕ. ಮಾಧ್ಯಮಗಳ ಮುಂದೆ ಕೈ ಕೈ ಹಿಡಿದು ಒಗ್ಗಟ್ಟು ಪ್ರದರ್ಶನದ ನಾಟಕ, ತೆರೆಮರೆಯಲ್ಲಿ ಬೆಂಬಲಿಗರ ಮೂಲಕ ಬೆನ್ನಿಗೆ ಚೂರಿ ಇರಿತ. ಒಟ್ನಲ್ಲಿ ಗಂಡ ಹೆಂಡತಿ ಜಗಳದಲ್ಲಿ ಕೂಸು ಬಡವಾಯ್ತು ಅನ್ನೋ ಹಾಗೆ ಸಿದ್ದರಾಮಯ್ಯ ಹಾಗೂ DK Shivakumar ಅವರ ಜಗಳದಲ್ಲಿ ಕರ್ನಾಟಕ ಬಡವಾಗ್ತಾ ಇದೆ ಅಂತ ಪೋಸ್ಟ್ ಮಾಡಿದ್ದಾರೆ. ಇಕ್ಬಾಲ್ ಹುಸೇನ್ಗೆ KPCC notice ಕೊಟ್ಟಿರೋದನ್ನ ಆ ಫೋಟೋ ಸಮೇತ ಹಾಕಿ ಈ ರೀತಿಯಾಗಿ ರಿಯಾಕ್ಟ್ ಮಾಡಿದ್ದಾರೆ. ಇದೊಂದು ಕಡೆ ಇದು ಹೀಗೂ ಇರಬಹುದು ಅನ್ನೋ ಡೌಟ್ ಕೂಡ ಕಾಡೋದು ಸಹಜ. ಯಾಕಂದ್ರೆ DK Shivakumar ಅವರು ಯಾರೇ ಆಗಿರಲಿ ತನ್ನ ಕಾರ್ಯ ಸಾಧನೆಗಾಗಿ ಯಾವ ಮಟ್ಟಕ್ಕಾದ್ರೂ ಹೋಗ್ತಾರೆ, ಏನ್ ಬೇಕಾದ್ರೂ ಮಾಡ್ತಾರೆ ಅನ್ನುವಂಥ ವಿಚಾರವನ್ನ ಅನೇಕ ರಾಜಕೀಯ ನಾಯಕರೇ ಹೇಳ್ತಾರೆ. 5 ವರ್ಷ ಸಿದ್ದರಾಮಯ್ಯನವರೇ CM ಆಗಿರ್ತಾರೆ, ಮುಂದಿನ 2028ಕ್ಕೂ ಕೂಡ ಕಾಂಗ್ರೆಸ್ ಅಧಿಕಾರಕ್ಕೆ ಬರುತ್ತೆ ಅಂತೆಲ್ಲ ಸಪೋರ್ಟಿವ್ ಆದಂಥ ಮಾತುಗಳನ್ನಾಡ್ತಾರೆ. ಮೊನ್ಮೊನ್ನೆ ಅಷ್ಟೇ ಇಬ್ರು ಕೈ ಹಿಡಿದು ಮೇಲಕ್ಕೆತ್ತಿ ನಾವು ಯಾವಾಗಲೂ ಜೊತೆಯಾಗಿರ್ತೀವಿ, ಬಂಡೆ ಥರ ನಮ್ಮನ್ನು ಬೇರೆ ಮಾಡೋದಕ್ಕೆ ಯಾರು ಸಾಧ್ಯ ಇಲ್ಲ ಅನ್ನೋ ರೀತಿಯಲ್ಲಿ ನಡ್ಕೊಂಡಿದ್ರು. ಆದರೆ ತೆರೆ ಮರೆಯಲ್ಲಿ ಏನಾಗ್ತಾ ಇದೆ ಅನ್ನೋದನ್ನ ನೋಡಿದ್ರೆ ಇಕ್ಬಾಲ್ ಹುಸೇನ್ ಅವರು ಇಷ್ಟೊಂದು ಆತ್ಮವಿಶ್ವಾಸದಲ್ಲಿ ಹೇಳ್ತಾ ಇದ್ದಾರೆ ಅನ್ನೋದನ್ನ ನೋಡಿದ್ರೆ ಕಾಲ ಬಂತು ಅಂತ ಅವರೇ ಹೇಳ್ತಿದ್ದಾರೆ. ಬೆಂಕಿ ಇಲ್ಲದೆ ಹೊಗೆ ಆಡೋದಿಲ್ಲ ಅನ್ನೋದು ಕೂಡ ಇದೇ ಕಾರಣಕ್ಕೆ. 100 ಶಾಸಕರು ನಮ್ಮ ಜೊತೆ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ ಅಂದ್ರೆ ಮುಂದಿನ ದಿನಗಳಲ್ಲಿ DK Shivakumar CM ಆಗೋದು ನಿಶ್ಚಿತ ಅನ್ನೋ ಆತ್ಮವಿಶ್ವಾಸ ಅನೇಕ ಶಾಸಕರಲ್ಲಿದೆ. ಹೀಗಾಗಿ ಬಹಳಷ್ಟು ಮಂದಿ DK ಪರವಾಗಿ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ಆದರೆ ಇದರ ಹಿಂದೆ DK Shivakumar ಅವರೇ ಇದ್ದಾರೆ ಅಂತ ಅನೇಕರು ಹೇಳ್ತಾ ಇದ್ರು. ಬಹಿರಂಗವಾಗಿ DK Shivakumar ಮಾತ್ರ ಸಿದ್ದರಾಮಯ್ಯನವರ ಪರವಾಗಿದ್ದೀವಿ, ಯಾವ ಶಾಸಕರು ಈ ರೀತಿಯಾಗಿ ಹೇಳಿಕೆಗಳನ್ನು ಕೊಡಬಾರದು ಅನ್ನೋ ನಿಟ್ಟಿನಲ್ಲಿ ನಡ್ಕೊಳ್ತಾ ಇದ್ದಾರೆ. ಆದರೆ ನಿಜಕ್ಕೂ 2 ತಿಂಗಳಾದ ಮೇಲೆ ರಾಜ್ಯದಲ್ಲಿ ಏನಾಗಬಹುದು? ಪವರ್ ಶಿಫ್ಟ್ ಆಗತ್ತಾ? ಕಾದು ನೋಡೋಣ.